Hi my beautiful viewers, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಲ್ವಾ? Welcome back to Lanchanas lifestyle. ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಪೂರ್ತಿಯಾಗಿ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಸುಮಾರು ಜನ ಕೇಳ್ತಾ ಇದ್ರಿ, ನನಗೆ ತುಂಬ ಖುಷಿ ಆಯಿತು ವಿಡಿಯೋ ನೋಡೋರು ಇಷ್ಟು ಒಳ್ಳೆ ರೆಸ್ಪಾನ್ಸ್ ಸಿಗುತ್ತೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಸೊ ಸುಮಾರು ಜನ ಕೇಳ್ತಾ ಇದ್ರಿ, ನೀವು ಫಿಂಗರ್ ring ಬಗ್ಗೆ ಸ್ವಲ್ಪ ನಮಗೆ ಅದು ಡೀಟೇಲ್ಸ್ ಹೇಳಿ, ಡಿಸೈನ್ ತೋರಿಸಿ ಅಂತ ಕೇಳಿದ್ರಿ. ಇದು ಸುಮಾರು ಮೂರರಿಂದ ಮೂರುವರೆ ಮೂರುವರೆ ಗ್ರಾಮ್ ಇದೆ ಸ್ನೇಹಿತರೆ. ಎಕ್ಸಾಕ್ಟಾಗಿ ಮೂರುವರೆ ಇಲ್ಲ, ಮೂರರಿಂದ ಮೂರುವರೆ ಒಳಗಡೆಯಲ್ಲಿದೆ. ಒಂದು ಮಿಲಿ ಹೆಚ್ಚು ಕಮ್ಮಿ ಆಗತ್ತೆ. ನಾನು ಇದನ್ನು ತೊಗೊಂಡಿದ್ದು ರೀಸೆಂಟಾಗಿ ಒನ್ ಆ್ಯಂಡ್ ಹಾಫ್ ಮಂತ್ ಆಯಿತು ಅಂತ ಅಂದ್ಕೊತೀನಿ. ಇದನ್ನು ನಾನು ರೆಗ್ಯುಲರ್ ವೇರ್ ಮಾಡ್ತಾಯಿದ್ದೀನಿ. ಏನಿದು ಹೇಗೆ ತೊಗೊಂಡೆ ಅಂತ ಹೇಳಿದ್ರೆ ನಿಮಗೆಲ್ರಿಗೂ ಗೊತ್ತಿದೆ, ಏನಾದರೂ ಒಂದಲ್ಲ ಒಂದರಲ್ಲಿ ಯಾವುದಾದ್ರೂ ಸ್ಕೀಮ್ಗಳಲ್ಲಿ ಇನ್ವೆಸ್ಟ್ ಮಾಡ್ತಾನೆ ಇರ್ತೀವಿ. ಸೊ ದುಡ್ಡು ಇಟ್ಕೊಂಡ್ರಂತೂ ದುಡ್ಡು ಇರಲ್ಲ. ಸೊ ಅದಕ್ಕೆ ನಾನೇನು ಮಾಡ್ತೀನಿ, ಒಡವೆ ಅಂಗಡಿನಲ್ಲಿ ಚೀಟಿ ಹಾಕೋತೀವಿ ಅಲ್ವಾ, ಮಂತ್ಲಿ ತೌಸಂಡ್ ಕಟ್ಬೋದು, ಟೂ ತೌಸಂಡ್ ಕಟ್ಬೋದು, ತ್ರೀ ತೌಸಂಡ್, ಫೋರ್ ತೌಸಂಡ್ ಅವರವರ ಅನುಕೂಲಕ್ಕೆ ತಕ್ಕ ಹಾಗೆ ಕಟ್ಬೋದು. ಸೊ ನಾನು ಇದಕ್ಕೆ ಒನ್ ತೌಸಂಡ್ ಕಟ್ತಾ ಇದ್ದೆ. ಟ್ವೆಲ್ವ್ ಮಂತ್ಸ್ ಇತ್ತು ಸ್ನೇಹಿತರೆ. ಅದಕ್ಕೆ ಇನ್ನು ಮೇಲೆ ಎಕ್ಸ್ಟ್ರಾ ಆಗಿದ್ದಂಥ ಅಮೌಂಟನ್ನು ಹಾಕಿ ತೊಗೊಂಡಿದ್ದು. ನಾನು ತೊಗೊಂಡಾಗ per gram six thousand nine eighty ಅಂತ ಅಂದ್ಕೊತೀನಿ, ನೈನ್ ಹಂಡ್ರೆಡ್ ಸಮಥಿಂಗಲ್ಲಿ ಇತ್ತು ನನಗೆ. ಜಾಸ್ತಿ ಅಮೌಂಟ್ ಅಂತಲೇ ಅನ್ನಿಸ್ತು. ಅದಾದಮೇಲೆ ಕಡಿಮೆ ಆಗಿತ್ತು, ಮತ್ತು ಇವಾಗ ಜಾಸ್ತಿ ಆಗಿದೆ. ಸೊ ನಾವು ಮನೇಲಿ ಅಷ್ಟೇ ದುಡ್ಡನ್ನು ನಾವು ಎತ್ತಿಡ್ತೀವಿ ಅಂತ ಹೇಳಿದ್ರೆ ನಾವು ನಿಜವಾಗ್ಲೂ ಎತ್ತಿಡೋಕ್ಕಾಗಲ್ಲ. ಯಾಕಂದರೆ ಏನಕ್ಕಾದರೂ ಒಂದೊಂದು ಉಪಯೋಗಿಸ್ಕೊತಾನೆ ಇರ್ತೀವಿ. ನಮಗದು ಲಾಸು ಅಂತ ಕೆಲವೊಬ್ಬರು ಹೇಳ್ತಾರೆ, ಅದರಿಂದ ನಮಗೆ ಬೆನಿಫಿಟ್ ಕಡಿಮೆನೇ ಅಂತ ಹೇಳ್ತಾರೆ. ಬಟ್ ಏನೋ ಗೊತ್ತಿಲ್ಲ, ನನಗಂತೂ ಅದು ಓಕೆ ಪರವಾಗಿಲ್ಲ ಅಂತ ಅನ್ನಿಸ್ತು. ಅದರಿಂದ ಈಗ ಒಂದನ್ನು ನಾನು ತೊಗೊಂಡಿದ್ದೀನಿ ಅಂತ ಹೇಳಿದ್ರೆ ಇನ್ನೊಂದನ್ನು ಕೂಡ ಹಾಕಿದ್ದೀನಿ. ಈಗ ಒನ್ ತೌಸಂಡ್ ಕಟ್ತಾ ಇದೆ. ಸೊ ಅದೇ ರೀತಿಯಾಗಿ ಇವಾಗ ಟೂ ತೌಸಂಡನ್ನು ಕಟ್ತಾ ಇದ್ದೀನಿ. ಸ್ವಲ್ಪ ಎಲ್ಲಾದರೂ ಸೇವಿಂಗ್ಸ್ ಆಗ್ತಾ ಇರುತ್ತೆ ಅಂತ ಒಂದು ಖುಷಿ ಅಷ್ಟೇ ಸ್ನೇಹಿತರೆ. ಫಿಂಗರಿಂಗ್ ಬಗ್ಗೆ ಇಷ್ಟೇ ಡೀಟೇಲ್ಸ್. ಅಂದರೆ ಅರೌಂಡ್ ನನಗಿದು ತರ್ಟಿ ಒಳಗಡೆ ಆಯಿತು. ನಾನು ಹಾಕಿರೋಂಥ ಇದು ring ಫಿಂಗರ್ ring ಏನಿದೆ ತರ್ಟಿ ಒಳಗಡೆ ಆಯಿತು. ಮತ್ತು ಇದನ್ನು ನಾನೇನು ಮಾಡಿಸಿರ್ಲಿಲ್ಲ ಸ್ನೇಹಿತರೆ, ರೆಡಿ ಇರೋವಂಥದ್ದೇ ತೊಗೊಂಡೆ. ಪರ್ಫೆಕ್ಟ್ ಅಳತೆನಲ್ಲಿ ಕೂಡ ಸಿಕ್ತು ನನಗೆ. ಡಿಸೈನು ಕೂಡ ಅಷ್ಟೇ ತುಂಬ ಇಷ್ಟ ಆಯಿತು ನನಗೆ. ಇದು ರೇರ್ ಡಿಸೈನ್ ಅಂತ ಅನ್ನಿಸ್ತು. ಮ್ಯಾಟ್ ಫಿನಿಶಿಂಗ್ ಅಂತ ಹೇಳ್ತೀವಲ್ವ, ಆ ರೀತಿ ಇದೆ. ತುಂಬ ಚೆನ್ನಾಗಿದೆ, ಇಷ್ಟ ಆಯಿತು. ಸುಮಾರು ಜನ ಕೇಳ್ತಾ ಇದ್ರಿ ಚೆನ್ನಾಗಿದೆ ಆ ring ಬಗ್ಗೆ ಸ್ವಲ್ಪ ವೀಡಿಯೋ ಮಾಡಿ ಅಂತ ಕೇಳಿದ್ರಿ. ನನಗೆ ತುಂಬ ಖುಷಿ ಆಯಿತು ಕೇಳಿದ್ದಕ್ಕೆ. ಅದೇ ರೀತಿಯಾಗಿ ನನಗೆ ಡೈಲಿ ವ್ಲಾಗ್ ಮಾಡಾಕಿ ಮೇಡಮ್ ಅಂತ ತುಂಬ ಜನ ರಿಕ್ವೆಸ್ಟು ಕೂಡ ಮಾಡಿದ್ರಿ. ನನಗೆ ನಾನು ಮುಂಚೆನೇ ಪ್ರತಿ ವಿಡಿಯೋದಲ್ಲೂ ಹೇಳ್ತಾ ಇದ್ದೆ. ಸೊ ನಾನು ಟೀಚರಾಗಿ ವರ್ಕ್ ಮಾಡೋದ್ರಿಂದ ಟೈಮನ್ನು ನೋಡಿಕೊಂಡು ಮ್ಯಾಕ್ಸಿಮಮ್ ಟ್ರೈ ಮಾಡ್ತೀನಿ ಡೈಲಿ ವ್ಲಾಗ್ ಥರ ಮಾಡೋದಕ್ಕೆ ಅಂತ ಹೇಳಿದೆ. ಸೊ ಡೈಲಿ ಕಮ್ ಕಂಟಿನ್ಯೂಸ್ ಆಗಿ ನನಗೆ ಹಾಕೋದಕ್ಕೆ ಆಗ್ತಾ ಇಲ್ಲ.
ಸೊ ಅಟ್ಲೀಸ್ಟ್ ವೀಕಲ್ಲಿ ಒಂದು ಟೂ ಡೇಸು ತ್ರೀ ಡೇಸ್ ಆದರೂ ವ್ಲಾಗ್ ಮಾಡಬೇಕು ಅಂತ ಹೇಳಿ ಮಾಡ್ತಾಯಿದ್ದೀನಿ. ನಾನು ಒಂದು ವೀಕಿಗೆ ಆಗುವಷ್ಟು ತರಕಾರಿ ತರಿಸ್ಕೋತೀನಿ ಸ್ನೇಹಿತರೆ. ನಾನೇನು ಮೆನು ಏನು ನಾನು ಲಿಸ್ಟ್ ಮಾಡಿರಲ್ಲ, ಇದನ್ನೇ ಮಾಡಬೇಕು, ಈ ದಿನ ಇದನ್ನೇ ಮಾಡಬೇಕು, ಆ ಥರ ಏನೂ ಇಲ್ಲ. ಮನೆಯಲ್ಲಿ ಮಕ್ಕಳು ಯಾವುದನ್ನು ಇಷ್ಟಪಡ್ತಾರೆ ಆದರೂ ಕೂಡ ಆಲ್ಟರ್ನೇಟ್ ಮಾಡ್ಕೊಂಡಿರ್ತೀನಿ. ಒಂದಿನ ರೈಸ್ ಮಾಡಿದ್ರೆ ಇನ್ನೊಂದು ದಿನ ಚಪಾತಿ, ಇನ್ನೊಂದು ದಿನ ರೊಟ್ಟಿ, ಆ ಥರ ರೈಸ್ ಆಲ್ಟರ್ನೇಟ್ ಡೇಸಲ್ಲಿ ಇಟ್ಕೊಂಡಿರ್ತೀನಿ. ಆದಷ್ಟು ಸ್ವಲ್ಪ ರಾಗಿ ಹಿಟ್ಟು, ಅಕ್ಕಿ ಹಿಟ್ಟು ಆ ಥರದ್ರಲ್ಲೇ ಸ್ವಲ್ಪ ಜಾಸ್ತಿ ಮಾಡ್ತಾಯಿರ್ತೀನಿ. ಗ್ರೇವಿಗಳು, ತರಕಾರಿ ತಿನ್ನಬೇಕು ಅಂತ ಹೇಳ್ಬಿಟ್ಟು ಮಕ್ಕಳಿಗೆ ಸಾಂಬಾರಲ್ಲಿ ಅಷ್ಟು ಇಷ್ಟಪಡೋದಿಲ್ಲ. ಸೊ ನಾನೇನು ಮಾಡಿಬಿಡ್ತೀನಿ, ಗ್ರೇವಿಗಳು ಪಲ್ಯಗಳು ಜಾಸ್ತಿ ಮಾಡಿಬಿಡ್ತೀನಿ. ನನಗಿದು ಒನ್ ವೀಕಿಗಾಗತ್ತೆ. ಸೊಪ್ಪುಗಳನ್ನು ಕಡಿಮೆನೇ ತರಿಸ್ದೆ ಸ್ನೇಹಿತರೆ ನಾನು, ಯಾಕಂದರೆ ಮಳೆಗಾಲ ಇರೋದ್ರಿಂದ ನೋಡೋದಕ್ಕೆ ಫ್ರೆಶ್ ಅಂತ ಅನ್ನಿಸ್ತಾ ಇರುತ್ತೆ. ಟೂ ಡೇಸು ತ್ರೀ ಡೇಸಿಗೆಲ್ಲ ಒಂಥರ ಕೊಳ್ತಂಗೆ ಆಗಿಬಿಡುತ್ತೆ. ನೀವು ಏನೇ ಬಿಡಿಸ್ಬಿಟ್ಟು ಇಟ್ಟರೂ ಕೂಡ ಬೇಗ ಹಾಳಾಗ್ಬಿಡುತ್ತೆ. ಸೊ ಅದಕ್ಕೆ ನಾನೇನು ಮಾಡ್ತೀನಿ, ಸೊಪ್ಪನ್ನು ಸ್ವಲ್ಪನೇ ತರಿಸಿದ್ದೀನಿ. ನನಗಿದೊಂದು ಟೂ ತ್ರೀ ಡೇಸ್ ಬರುತ್ತೆ ಅಷ್ಟೇ ಸ್ನೇಹಿತರೆ. ನಾನು ಸೊಪ್ಪು ಸ್ವಲ್ಪ ಜಾಸ್ತಿ ಯೂಸ್ ಮಾಡ್ತೀನಿ, ಬಟ್ ಮಳೆಗಾಲ ಆಗಿರೋದ್ರಿಂದ ನಾನು ಕಡಿಮೆನೇ ಯೂಸ್ ಮಾಡೋದು. ಯಾಕಂದರೆ ನನಗದು ಮಣ್ಣೆಲ್ಲ ಸಿಡ್ದಿರುತ್ತೆ, ನೀವು ಎಷ್ಟೇ ಸಲ ತೊಳೆದ್ರೂ ಕೂಡ ಅದರಲ್ಲಿ ಮಣ್ಣು ಬರ್ತಿರುತ್ತೆ, ಮತ್ತು ಸ್ವಲ್ಪ ಹುಳಗಳೆಲ್ಲ ಜಾಸ್ತಿ ಇರುತ್ತೆ, ನನಗದು ಇಷ್ಟ ಆಗೋದಿಲ್ಲ. ಸೊ ಅದೇ ರೀತಿಯಾಗಿ ಅದಕ್ಕೆ ಸ್ವಲ್ಪ ಸ್ವಲ್ಪ ನಾನು ತರಿಸಿದೆ ಅಷ್ಟೇ ಸ್ನೇಹಿತರೆ. ಇನ್ನೆಲ್ಲ ತರಕಾರಿ ಆಲ್ಮೋಸ್ಟು ಫೆಮಿಲಿಯರ್ ಇರೋ ಅಂಥದ್ದೇ, ಮತ್ತು ಅದನ್ನು ವೀಡಿಯೋ ಲ್ಯಾಗ್ ಮಾಡೋದಕ್ಕೆ ನನಗೂ ಕೂಡ ಇಷ್ಟ ಆಗೋದಿಲ್ಲ. ಇದರಲ್ಲಿ ಒಂದು ಥಿಂಗ್ ಏನಂತ ಹೇಳಿದ್ರೆ, ತಿಂಗ್ಳುಳ್ಳಿಕಾಯಿ ಅಂತ ಹೇಳ್ತೀವಲ್ವ, ಬೀನ್ಸ್ ಅಂತ ಹೇಳ್ತೀವಿ, ಓಕೆನಾ? ಬೀನ್ಸ್, ತಿಂಗ್ಳುಳ್ಳಿಕಾಯಿ ಅಂದರೆ ಬೀನ್ಸ್ ಬರುತ್ತೆ. ಸೊ ಅದರಲ್ಲಿ ಹಣ್ಣು ಹುಳ್ಳಿಕಾಯಿ ಅಂತ ಅಂದ್ಬಿಟ್ಟು ಹೇಳ್ತೀವಲ್ವ, ಅದರಲ್ಲಿ ಕಾಳು ಬಿಡಿಸ್ಕೋತೀವಲ್ಲ ಬೀನ್ಸ್ ಕಾಳು, ಅದನ್ನು ಬಾತ್ಗಳಿಗಾಗಲಿ ಗ್ರೇವಿಗಳಿಗಾಗಲಿ ಹಾಕಿದ್ರೆ ಅಂತೂ ತುಂಬ ರುಚಿ ಇರುತ್ತೆ. ತುಂಬ ಅಂತ ಹೇಳಿದ್ರೆ ಎಷ್ಟು ಟೇಸ್ಟ್ ಅಂದರೆ ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ಬಟಾಣಿ ನಾವು ಏನೆಲ್ಲ ಯೂಸ್ ಮಾಡ್ತಾ ಇರ್ತೀವಿ ನಾವು ಗ್ರೇವಿಗಳಿಗೆ, ಬಾತ್ಗಳಿಗೆ ಎಲ್ಲ, ಅದಕ್ಕಿಂತ ಒಂದು ಕೈ ಜಾಸ್ತಿ ನನಗೆ ತುಂಬ ಅಂದರೆ ತುಂಬ ಇಷ್ಟ ಬೀನ್ಸ್ ಕಾಳು. ಆ ಸೀಸನ್ ಬಂದುಬಿಟ್ರೆ ತುಂಬ ಇಷ್ಟಪಟ್ಟು ತಿಂತಾ ಇರ್ತೀನಿ. ನಮ್ಮ ಮನೆಯಲ್ಲಿ ತರಕಾರಿ ತರಕ್ಕೆ ಹೋದಾಗ ಅನ್ ಸೀಸನಲ್ಲೂ ಕೂಡ ಬಂದಿದ್ದರು ಕೂಡ ತೊಗೊಂಡು ಬಂದಿದ್ದಾರೆ. ಅರ್ಧ ಕೆ ಜಿ ತೊಗೊಂಡು ಬಂದಿದ್ದರೆ ಇದ್ರಲ್ಲಿ ಕಾಲು ಕೆ ಜಿ ಕೂಡ ನನಗೆ ಕಾಳು ಸಿಗಲಿಲ್ಲ. ಮಳೆಯಲ್ಲಿ ನೆಂದಿರೋದ್ರಿಂದ ಅರ್ಧಕ್ಕರ್ಧ ವೇಸ್ಟ್ ಆಗೋಯ್ತು. ಬಟ್ ಆದರೂ ಸಿಕ್ಕಿರೋ ಸ್ವಲ್ಪದಲ್ಲಾದ್ರೂ ಬಾತಿಗೆ ಗೊಜ್ಜಿಗೆ ಹಾಕೋಣ ಅಂತ ಅಂದ್ಬಿಟ್ಟು ಅದನ್ನು ಹಾಗೇ ಎತ್ತಿಟ್ಕೊಂಡಿದ್ದೀನಿ. ಟೊಮ್ಯಾಟೊನೂ ಕೂಡ ಅಷ್ಟೇ, ನಾನು ಡೈಲಿ ತುಂಬ ಉಪಯೋಗಿಸ್ತೀನಿ. ತಿಂಡಿಗಾಗ್ಬೋದು, ಗ್ರೇವಿಗಳಿಗಾಗ್ಬೋದು, ಮೂರು ನಾಲ್ಕು ಈ ಥರನೇ ಹಾಕ್ತಾ ಇರ್ತೀನಿ. ನನಗೆ ಹುಳಿ ಅಂದರೆ ಸ್ವಲ್ಪ ಮುಂದೆ ನಮ್ಗೆ ಇಷ್ಟ, ತುಂಬ ಇಷ್ಟಪಟ್ಟು ತಿಂತೀವಿ. ಅದರಿಂದ ನಾನು ಜಾಸ್ತಿ ಹುಳಿ ಟೊಮ್ಯಾಟೊನೇ ಯೂಸ್ ಮಾಡೋದು. ಇನ್ನು ಆಲೂಗೆಡ್ಡೆ ಎಲ್ಲ ನಾನು ಒಂದು ಎರಡೆರಡು ಕೆ ಜಿ ತರಿಸ್ಬಿಡ್ತೀನಿ ಸ್ನೇಹಿತರೆ, ಅದೇನು ಬೇಗ ಕೆಡೋದಿಲ್ಲ ಏನಿಲ್ಲ. ಇನ್ನೆಲ್ಲ ತರಕಾರಿನೂ ಒಂದು ಕಡಿಮೆ ಇತ್ತು ಅಂತ ಹೇಳಿದ್ರೆ, ಏನಾದರೂ ಪಲ್ಯಗಳು ಮಾಡಬೇಕು ಸುಮಾರು ದಿನ ಆಗಿದೆ ಅಂತ ಹೇಳಿದ್ರೆ ಅರ್ಧ ಕೆ ಜಿನಲ್ಲಿ ತರಿಸ್ತೀನಿ.
ಕ್ಯಾರೋಟ್ ತಂದಾಗೆಲ್ಲ ಫ್ರೆಶ್ ಇದೆ ಅಂತ ಹೇಳಿದ್ರೆ ಮಗಳಿಗೆ ತುಂಬ ಇಷ್ಟ ಕ್ಯಾರೋಟ್ ಅಲ್ವಾ, ಅದನ್ನು ತುಂಬ ಚೆನ್ನಾಗಿ ಮಾಡ್ತೀನಿ, ಅದನ್ನು ಖುಷಿಯಾಗಿ ಹೇಳ್ಕೊತೀನಿ ನಾನು, ತುಂಬ ಚೆನ್ನಾಗಿ ಮಾಡ್ತೀನಿ. ಸೊ ಅವಳಿಗೆ ತುಂಬಾ ಇಷ್ಟ. ಸೊ ಅದೇನಾದರೂ ಫ್ರೆಶ್ ಇದೆ ಅಂತ ಹೇಳಿದ್ರೆ ಮನೆಯವ್ರು ತೊಗೊಂಡು ಬರಬೇಕಾದ್ರೆ ಅದನ್ನೊಂದು ಅರ್ಧ ಕೆ ಜಿ, ಒಂದೊಂದು ಸಲ ಒಂದು ಕೆ ಜಿನೇ ತೊಗೊಂಡು ಬಂದುಬಿಡ್ತಾರೆ. ಅವಾಗ ಯಾವಾಗ ಒಂದು ಕೆ ಜಿ ತೊಗೊಂಡು ಬರ್ತಾರೆ, ನಮ್ಮ ಮನೇಲಿ ಡೆಫಿನೆಟಾಗಿ ಹಂಡ್ರೆಡ್ ಪರ್ಸೆಂಟ್ ಕ್ಯಾರೋಟ್ ಹಲ್ವಾನ ಮಾಡಿಬಿಡ್ತೀನಿ, ಅಷ್ಟು ಚೆನ್ನಾಗಿರುತ್ತೆ. ನಾನು ಆನ್ಲೈನಲ್ಲಿ ಏನಾದರೂ ತರಕಾರಿ ತರಿಸಿದ್ರೆ ಸಪ್ರೇಟ್ ಕವರ್ಗಳಲ್ಲೇ ಬಂದುಬಿಡುತ್ತೆ, ನನಗಿಷ್ಟು ಸ್ಟ್ರೈನ್ ಅನಿಸೋದೇ ಇಲ್ಲ. ಸುಮಾರು ಒಂದು ಟೂ ಅವರ್ಸ್ ಮೇಲೆ ತೊಗೊಂಬಿಡುತ್ತೆ ಸ್ನೇಹಿತರೆ, ತರಕಾರಿ ಎಲ್ಲ ಸಪ್ರೇಟ್ ಮಾಡಿಕೊಂಡು ಬಿಡಿಸ್ಕೊಂಡು. ನೀವು ಕೇಳ್ಬೋದು ತೊಳೆದಿಡಲ್ವಾ ಕೆಲವೊಂದು, ನಾನು ಎಷ್ಟೇ ಸಲ ತೊಳೆದಿಟ್ಟರೂ ಕೂಡ ನಾನು ಹಚ್ಕೊಬೇಕಾದ್ರೆ ಮತ್ತೊಂದು ಸಲ ತೊಳ್ಕೊತೀನಿ ಸ್ನೇಹಿತರೆ. ನನಗೀಗ ಟೈಮು ಕೂಡ ಅಷ್ಟು ಇರಲಿಲ್ಲ, ಅದಕ್ಕೆ ನಾನೇನು ತೊಳೆಯೋದಕ್ಕೆ ಹೋಗಲಿಲ್ಲ. ಟೊಮ್ಯಾಟೊ ಆಗಲಿ ಹಸಿಮೆಣಸಿನ್ಕಾಯಿ ಆಗಲಿ ನಾನು ಯಾವುದನ್ನು ಕೂಡ ತೊಳಿಲಿಲ್ಲ. ನಾನು ಹಚ್ಬೇಕಾದ್ರೇ ಅದನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು ಹಚ್ಕೊಂಬಿಡ್ತೀನಿ. ಸೊ ಪ್ರತಿಯೊಂದು ಇಷ್ಟನ್ನು ಸಪ್ರೇಟ್ ಮಾಡಬೇಕಾದ್ರೆ ಸಾಕಾಗ್ಬಿಡ್ತು. ಸುಮಾರು ಒಂದು ಟೂ ಅವರ್ಸ್ ಅಂದ್ಕೊಳ್ಳಿ, ಟೂ ಅವರ್ಸೇ ತೊಗೊಂಟು ಆ ಸೊಪ್ಪುಗಳನ್ನೆಲ್ಲ ನಿಧಾನಕ್ಕೆ ನೋಡಿಕೊಂಡು. ನಿಮಗೆ ತೋರಿಸ್ದೆ ಮುಂಚೆನೇ ವಿಡಿಯೋದಲ್ಲಿ ಸ್ಟಾರ್ಟಿಂಗಲ್ಲೇ ಕರ್ಬೇವಿನ ಸೊಪ್ಪು ತೊಳೆದ್ಬಿಟ್ಟು ನಾನು ನಿಮಗೆ ಸ್ವಲ್ಪ ಹೊತ್ತು ನೀರೆಲ್ಲ ಹಾರ್ಕೊಂಡ್ಲಿ ಅಂತ ಇಟ್ಟಿರ್ತೀನಿ. ಅದರಲ್ಲೂ ಕೂಡ ಮಧ್ಯ ಸ್ವಲ್ಪ ನನಗೆ ಸ್ವಲ್ಪ ಕಪ್ಪು ಕಪ್ಪಗೆ ಗೂಡು ಗೂಡು ಥರ ಅನ್ನಿಸ್ಬಿಡ್ತು. ಅದಕ್ಕೆ ಇನ್ನೊಂದು ಸಲ ನೋಡೋಣ ಅಂತ ಹೇಳ್ಬಿಟ್ಟು ಇನ್ನೊಂದು ಸಲ ನೀರಲ್ಲೆಲ್ಲ ಚೆನ್ನಾಗಿ ಅದನ್ನು ನೀರಲ್ಲಿ ವಾಶ್ ಮಾಡಿಬಿಟ್ಟು ಮತ್ತೆ ನೀರೆಲ್ಲ ಹಾರೋದಕ್ಕೆ ಇಟ್ಟಿದ್ದೀನಿ. ಸೊ ಇದೇ ರೀತಿ ಸ್ನೇಹಿತರೆ, ಮಳೆನಲ್ಲಂತೂ ಸ್ವಲ್ಪ ನೋಡಿಕೊಂಡು ಸೊಪ್ಪುಗಳನ್ನು ಯೂಸ್ ಮಾಡಿ. ಈ ಟೈಮ್ನಲ್ಲಿ ಇನ್ನೊಂದು ಆಲ್ಟರ್ನೇಟ್ ಏನು ಮಾಡ್ಕೊಳ್ಬೋದು ಅಂದರೆ, ಒಣ ಕಾಳುಗಳು ಇದ್ದೇ ಇರುತ್ತೆ. ಹುರುಳಿಕಾಳಾಗ್ಬೋದು, ಅಲಸಂದಿ ಕಾಳಾಗ್ಬೋದು, ಹೆಸರು ಕಾಳು, ಕಡಲೆಕಾಳು ಸುಮಾರು ಇರುತ್ತೆ. ಸೊ ನೈಟ್ ನೆನೆಸ್ಬಿಟ್ರೆ ನಮಗೆ ಬೆಳಗ್ಗೆ ಗ್ರೇವಿಗಾಗ್ಬೋದು ಅಥವಾ ತಿಂಡಿಗೆ, ಸಾಂಬಾರಿಗೆ ಪ್ರತಿಯೊಂದಕ್ಕೂ ಕೂಡ ನಮಗೆ ಸಿಕ್ಬಿಡುತ್ತೆ. ಸೊ ತುಂಬ ಚೆನ್ನಾಗಿರುತ್ತೆ. ನಾನು ಆದಷ್ಟು ಸ್ವಲ್ಪ ಹಂಗೆ ಆಲ್ಟರ್ ಮಾಡ್ಕೊಂಬಿಡ್ತೀನಿ ಈ ಟೈಮ್ನಲ್ಲಿ. ನಿಜ ತುಂಬಾ ಬೇಜಾರಾಗೋಗ್ಬಿಡ್ತು, ಈ ಬೀನ್ಸ್ ಕಾಳು ಅರ್ಧ ಭಾಗನೂ ಕೂಡ ಸಿಗಲಿಲ್ಲ ಸ್ನೇಹಿತರೆ ನನಗೆ. ಅದೊಂದು ಇದಾಯ್ತು ಅಷ್ಟೇ. ಈಗ ಮಳೆಗಾಲ ಇರೋದ್ರಿಂದ ಆ ಥರ ತುಂಬ ಬೇಜಾರು ಮಾಡ್ಕೊಳ್ಳೋ ಅವಶ್ಯಕತೆನೇ ಬರೋದಿಲ್ಲ ಅಂತ ಅಂದ್ಕೊತೀನಿ. ಸೊ ಈ ರೀತಿಯಾಗಿ ಇವತ್ತಿನ ಒನ್ ಡೇ ಪೂರ್ತಿಯಾಗಿ ನನಗೆ ವಿಡಿಯೋ ಎಲ್ಲ ಇದಕ್ಕೆ ಜಾಯಿನ್ ಮಾಡ್ಕೊಂಡು ಮಾಡೋಕ್ಕೋದ್ರೆ ಕಡಿಮೆ ಅಂದರೂ ಕೂಡ ಒಂದು ಟ್ವೆಂಟಿ ಮಿನಿಟ್ ಮೇಲೆ ಆಗಿಬಿಡುತ್ತೆ. ಸೊ ವ್ಲಾಗಲ್ಲಿ ಈ ಥರ ಹಾಕೋಣ, ರೆಸಿಪಿಗಳನ್ನು ಸಪ್ರೇಟಾಗಿ ಹಾಕೋಣ ಅಂತ ಹೇಳ್ಬಿಟ್ಟು ಬೇರೆ ಚಾನಲ್ ಅಂತ ಏನಿಲ್ಲ, ಈ ಚಾನಲಲ್ಲೇ ಹಾಕ್ತೀನಿ. ರೆಸಿಪೀಸ್ ಇದ್ದಾಗ ಈ ಥರ ಹಿಂಗೆ ವ್ಲಾಗ್ಗಳನ್ನೇನು ಹಾಕೋದಿಲ್ಲ ಸ್ನೇಹಿತರೆ, ಆಲ್ಟರ್ನೇಟಾಗಿ ಹಾಕೋಣ ಅಂತ ಅಂದ್ಬಿಟ್ಟು ಅನ್ಕೊತಾ ಇದ್ದೀನಿ. ಸೊ ರೆಸಿಪಿಗಳು ಅಷ್ಟೇ ತುಂಬ ಚೆನ್ನಾಗಿ ಇಷ್ಟಪಡ್ತಾ ಇದ್ದೀರಾ, ನನಗೊಂದು ಅದು ಖುಷಿ ಕೂಡ ಆಯಿತು ಸ್ನೇಹಿತರೆ. ನಿಮ್ಮ ಸಪೋರ್ಟ್ ಯಾವಾಗಲೂ ಕೂಡ Lanchanas lifestyle ಮೇಲೆ ಹೀಗೆ ಇರಲಿ ಅಂತ ಅಂದ್ಬಿಟ್ಟು ನಾನು ಕೇಳ್ಕೊತೀನಿ. ನಿಮ್ಮೆಲ್ರಿಗೂ ಈ ಥರ ಮಾಡುವಂಥ ವಿಡಿಯೋ ಅಥವಾ ಈ ಥರ ವ್ಲಾಗ್ ಇಷ್ಟ ಆಗತ್ತೆ ಅಂದರೆ ಮಿಸ್ ಮಾಡದೆ ನನಗೆ ಕಮೆಂಟ್ ಮಾಡಿ. ಅಟ್ಲೀಸ್ಟ್ ಒಂದು ವ್ಲಾಗ್ ಮಾಡಿದ್ದೀನಿ, ಒಂದು ವಿಡಿಯೋ ಮಾಡಿದ್ದೀನಿ ಅಂದರೆ ಒಂದು ಸ್ವಲ್ಪನಾದರೂ ಅಟ್ಲೀಸ್ಟ್ ಒಂದು ಟೆನ್ ಪರ್ಸೆಂಟ್ ಬೇಡ, ಒನ್ ಪರ್ಸೆಂಟ್ ಆದರೂ ಒಬ್ರಿಗಾದರೂ ಹೆಲ್ಪ್ ಆಯಿತು ಅಂದರೆ ಒಂದು ಏನೋ ಒಂದು ಖುಷಿ, ಒಂದು ಸಮಾಧಾನ.
ನಿಮ್ಮ ಕಡೆಯಿಂದ ಒಂದು ರಿಪ್ಲೈ ನಮ್ಗೆ ಏನು ಬರುತ್ತೆ ಅಲ್ವಾ, ಕಮೆಂಟ್ ಬರುತ್ತೆ ಅಲ್ವಾ, ತುಂಬ ಖುಷಿಯಾಗುತ್ತೆ ನನಗೆ ಅದನ್ನು ನೋಡಿದ ತಕ್ಷಣ. ಮತ್ತು ಕಮೆಂಟ್ ಮಾಡೋರು ಕೂಡ ಇದ್ದಾರೆ ಅನ್ನೋದು ಅದು ಒಂದು ಕಡೆ ಖುಷಿ ಇರುತ್ತೆ ಸ್ನೇಹಿತರೆ. ಸೊ ನಿಮ್ಗೆ ಏನು ಅನಿಸುತ್ತೆ ಅದ್ರ ಬಗ್ಗೆ ಮಿಸ್ ಮಾಡದೆ ನನಗೆ ಕಮೆಂಟ್ ಮಾಡಿ, ನನ್ನ ಹತ್ರ ಏನೂ ಅಂದ್ಕೊಳೋದಿಲ್ಲ. ಇನ್ನು ಹಸಿಮೆಣಸಿನ್ಕಾಯಿ ಇಷ್ಟು ಉಳ್ಕೊಂಡಿತ್ತು ಸ್ನೇಹಿತರೆ. ಸೊ ನಾನು ಅದೇ ಬಾಕ್ಸ್ಗೆ ಹೇಳ್ತಾರೆ ಯೂಸ್ ಅಂತೂ ಅಷ್ಟು ಕಂಟೈನರ್ನ ಯೂಸ್ ಮಾಡಬೇಡಿ ಅಂತ ಹೇಳಿಬಿಟ್ಟು, ನಾನು ಅಷ್ಟೇ ಪ್ಲಾಸ್ಟಿಕ್ಕನ್ನು ಅಷ್ಟೊಂದು ಯೂಸ್ ಮಾಡಲ್ಲ, ಕೆಲವೊಂದಕ್ಕೆ ಬೇಕೇ ಬೇಕು. ಇದು ಎರಡನೇ ಸಲ ನಾನು ಇದಕ್ಕೆ ಹಸಿಮೆಣಸಿನ್ಕಾಯಿ ಹಾಕ್ತಾ ಇರೋದು. ಸೊ ಈ ಸಲ ಯೂಸ್ ಮಾಡಿ ಇದನ್ನು ಎಸ್ದುಬಿಡ್ತೀನಿ ಸ್ನೇಹಿತರೆ. One or two times use ಮಾಡಿಬಿಟ್ಟು ಈ ಥರ ಇರೋವಂಥ ಪ್ಲಾಸ್ಟಿಕ್ಕನ್ನು ನಾನು ಯೂಸ್ ಮಾಡಲ್ಲ. ಬಟ್ ಹಾಗೆ ಎಸೆಯೋದಕ್ಕೆ ಮನಸ್ಸು ಬರೋದಿಲ್ಲ ಅಲ್ವಾ, ಚೆನ್ನಾಗಿರುತ್ತೆ, ಎಸೆಯೋದಕ್ಕೂ ಮನಸ್ಸು ಬರಲ್ಲ ಅಂತ ಹೇಳಿಬಿಟ್ಟು ನಾನು ಈ ರೀತಿಯಾಗಿ ಒಂದು ಸಲ ಅಥವಾ ಎರಡು ಸಲ ಯೂಸ್ ಮಾಡಿಬಿಟ್ಟು ಈ ಕಂಟೈನರ್ಸ್ನ ಕೂಡ ಎಸ್ದುಬಿಡ್ತೀನಿ. ಹಸಿಮೆಣ್ ಹಸಿಮೆಣಸಿನ್ಕಾಯಿ ಸ್ವಲ್ಪ ಹಳೇದಿತ್ತಲ್ವ, ಹೊಸ್ದಾಗಿರೋ ಅಂಥದ್ದನ್ನೆಲ್ಲ ತೊಟ್ಟು ಬಿಡಿಸ್ಬಿಟ್ಟು ಹಾಕಿದ್ರೆ ಫ್ರೆಶ್ ಆಗಿರುತ್ತೆ ಅಂತ ಹೇಳ್ಬಿಟ್ಟು ತೊಟ್ಟನ್ನೆಲ್ಲ ಬಿಡಿಸ್ಬಿಟ್ಟು ಹಾಕ್ತಾಯಿದ್ದೀನಿ. ಇದನ್ನು ಕೂಡ ಅಷ್ಟೇ, ನನಗೇನು ತೊಳಿಬೇಕಂತ ಏನು ಅನಿಸಲ್ಲ ಸ್ನೇಹಿತರೆ. ನಾನು ಏನು ತಿಂಡಿ ಮಾಡಬೇಕಾದ್ರೆಲ್ಲ ಉಪಯೋಗಿಸ್ಕೋತೀನಲ್ಲ, ಅವಾಗ ನೀಟಾಗಿ ವಾಶ್ ಮಾಡಿಕೊಂಡು ಒನ್ ಟೈಮಲ್ಲ ಟೂ ಟೈಮ್ಸ್ ವಾಶ್ ಮಾಡ್ತೀನಿ. ಸೊ ಅದಕ್ಕೆ ನನಗೆ ಈಗೇನು ಅಂತ ನೆಸೆಸಿಟಿ ಇರಲ್ಲ ಅಂತ ಅಂದ್ಬಿಟ್ಟು ನಾನೇನು ವಾಶ್ ಮಾಡೋದಕ್ಕೆ ಹೋಗಲ್ಲ ಸ್ನೇಹಿತರೆ. ಇಷ್ಟು ನನಗೆ ಬೇಕಾಗಿರೋದು ಒಂದು ವಾರಕ್ಕಾಗೋಷ್ಟು ತರಕಾರಿ ಇರುತ್ತೆ, ಗ್ರೇವಿಗೆ, ತಿಂಡಿಗೆ ಆಲ್ಮೋಸ್ಟ್ ಎಲ್ಲ ಇನ್ನು ಒಂದೊಂದು ಎರಡೆರಡು ಉಳ್ಕೊಂಬಿಟ್ಟಿರುತ್ತೆ. ಲಾಸ್ಟ್ ಒನ್ ಡೇ ಅದನ್ನೆಲ್ಲ ಏನು ಮಾಡಿಬಿಡ್ತೀನಿ, ಬಿಸಿಬೇಳೆಭಾತು ಇಲ್ಲ ಸಾಂಬಾರ್ಗೆ ಹಾಕ್ಬಿಟ್ಟು ಫುಲ್ ಖಾಲಿ ಮಾಡಿಬಿಟ್ಟು ನಾನು ಭಾನುವಾರಕ್ಕೆ ಇಟ್ಕೊಂಡ್ಬಿಡ್ತೀನಿ. ಆಲ್ಮೋಸ್ಟು ನನಗೂ ಸ್ಕೂಲು ಕೂಡ ರಜೆ ಇರುತ್ತೆ, ಮನೇಲೆಲ್ಲರೂ ಇರ್ತಾರೆ, ಹೆಲ್ಪ್ ಆಗುತ್ತೆ ಅಂತ. ಕೆಲವೊಂದು ಸಲ ಯಾರೂ ಕೂಡ ಹೆಲ್ಪಿಗೆ ಬರೋದೇ ಇಲ್ಲ, ನನಗೆ ಉಳ್ಕೊಂಬಿಡುತ್ತೆ. ಸೊ ಹಸಿ ಕಾಳುಗಳ ಟೈಮಲ್ಲಿ ಆ ಒಂದು ಸೀಸನಲ್ಲಿ ಮನೆಯವರು ಮಕ್ಕಳು ಎಲ್ಲ ಹೆಲ್ಪ್ ಮಾಡಿಕೊಡ್ತಾರೆ, ನಾನು ಅದೊಂದು ಸುಲಿಯೋದಿಲ್ಲ ಅಷ್ಟೇ ಸ್ನೇಹಿತರೆ. ಇನ್ನು ಆಲ್ಮೋಸ್ಟ್ ಇನ್ನು ಬೇರೆ ಕೆಲಸ ಎಲ್ಲ ಮಾಡ್ಕೊಂಬಿಡ್ತೀನಿ. ನನಗಿಲ್ಲಿ ಪದೇ ಪದೇ ನಾನು ಅಂಗಡಿಗೆ ಕಳಿಸಿ ಈ ತರಕಾರಿ ಆ ತರಕಾರಿ ಬೇಕು ಅಂತ ನಾನು ಯಾವುದನ್ನು ಕೂಡ ತರ್ಸ್ಕೊಳಕ್ಕೆ ಹೋಗಲ್ಲ. ಒಂದು ಸಲ ತರಿಸ್ಕೊಂಡ್ರೆ ಒನ್ ವೀಕು ಅಥವಾ ಆ ಭಾನುವಾರ ತರೋಕೆ ಏನಾದರೂ ಆಗಲಿಲ್ಲಪ್ಪ ಆ ವೀಕಲ್ಲಿ ಅಂದರೆ ಒಂದು ಟೂ ತ್ರೀ ಡೇಸ್ ಮ್ಯಾನೇಜ್ ಮಾಡ್ತೀನಿ ಸ್ನೇಹಿತರೆ. ಏಕೆಂದರೆ ಟೊಮ್ಯಾಟೊ ಇರೋದ್ರಿಂದ ಟೊಮ್ಯಾಟೊ ಈರುಳ್ಳಿ ಎರಡಿದ್ದರೆ ಸಾಕು ನನಗೆ, ಏನಾದರೂ ಒಂದು ರೆಸಿಪಿ ರೆಡಿ ಆಗಿಬಿಡುತ್ತೆ, ಏನೋ ಇರೋದ್ರಲ್ಲಿ ಮ್ಯಾನೇಜ್ ಮಾಡ್ಕೊಂಬಿಡ್ತೀನಿ. ಸೊ ಇಲ್ಲೆಲ್ಲೂ ಮನೆ ಹತ್ರ ಅಷ್ಟು ನಾನು ತರ್ಸೋದಕ್ಕೆ ಹೋಗಲ್ಲ, ನಾನು ಮಾರ್ಕೆಟಲ್ಲೇ ತರಿಸೋದ್ರಿಂದ ಸ್ವಲ್ಪ ರೇಟು ಕಮ್ಮಿ ಇರುತ್ತೆ, ಫ್ರೆಶ್ ಐಟಮ್ ಸಿಗುತ್ತೆ ಅನ್ನೋದಕ್ಕೋಸ್ಕರ ನಾನು ಮಾರ್ಕೆಟಲ್ಲೇ ತರಿಸೋದು. ನಾನೇನು ಅಷ್ಟೆಲ್ಲೂ ಹೋಗೋದಿಲ್ಲ, ಮನೆಯವರೇ ತಂದು ಕೊಡ್ತಾರೆ ಸ್ನೇಹಿತರೆ. ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಕೂಡ ಇನ್ನು ಸ್ವಲ್ಪ ಆಯಿತು, ಏನಾದರೂ ಒಂದು ರೆಸಿಪಿ ಮಾಡಿದ್ರೆ ಖಾಲಿ ಆಗೋ ಸ್ಟೇಜಲ್ಲಿತ್ತು, ಸೊ ಅದಕ್ಕೆ ಹೇಳಿದ್ದೆ. ಈರುಳ್ಳಿ ಸುಮಾರು ಒಂದು ಹತ್ತು ಕೆ ಜಿ ತಂದಿದ್ದರು ಸ್ನೇಹಿತರೆ, ಅದೇ ಇದೆ. ಅದಕ್ಕೆ ಬೆಳ್ಳುಳ್ಳಿ ಬೇಕಿತ್ತು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೊಳ್ಳೋದಕ್ಕೆ ಅಂತ. ಅದನ್ನು ಕೂಡ ಅಷ್ಟೇ ನಾನು ಪೇಸ್ಟ್ನ ಮಾಡಿಟ್ಕೊಂಡ್ರೆ ಸುಮಾರು ಒಂದು ಫಿಫ್ಟೀನ್ ಡೇಸಿಗೆ ಆಗೋವಷ್ಟು ಪೇಸ್ಟ್ ಮಾಡ್ಕೋತೀನಿ. ಒಂದು ಸ್ವಲ್ಪ ಕೂಡ ಏನೂ ಆಗಲ್ಲ ಸ್ನೇಹಿತರೆ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇಷ್ಟೆಲ್ಲ ತರಕಾರಿ ತಂದಿದ್ದಕ್ಕೆ ಇದೊಂದು ಮಾತ್ರ ಸಪ್ರೇಟಾಗಿ ಕಟ್ಕೊಟ್ಟಿದ್ದಾರೆ, ಇನ್ನೆಲ್ಲ ಒಂದಕ್ಕೆ ಹಾಕ್ಬಿಟ್ಟು ಕೊಟ್ಟಿದ್ರು. ಇದೊಂದೇ ಬೇಜಾರು ಮಾರ್ಕೆಟಿಂದ ತರೋದಕ್ಕೆ.
ಕವರ್ ಇದ್ದರೂ ಕೂಡ ಕೆಲವೊಂದು ಸಲ ಕೊಡೋದಿಲ್ಲ. ಕೆ ಕವರ್ ಇಲ್ಲ ಅಂತಂದರೆ ಪ್ರಾಬ್ಲಮ್ ಏನಿಲ್ಲ, ಇದ್ದು ಕೊಡಲ್ವಲ್ಲ, ಆವಾಗ ಸ್ವಲ್ಪ ಅನಿಸುತ್ತೆ. ಆದಷ್ಟು ಪ್ಲಾಸ್ಟಿಕ್ ಅವಾಯ್ಡ್ ಮಾಡಬೇಕು ಅಂತ ಹೇಳ್ತಾರೆ. ಹೌದು, ನಾನು ಕೂಡ ಅವಾಯ್ಡ್ ಮಾಡ್ತೀನಿ ಸ್ನೇಹಿತರೆ. ನೀವು ನಿಂಬೆಹಣ್ಣು ಫ್ರೆಶ್ ಆಗಿಡಬೇಕಂದ್ರೆ ಕೆಲವೊಬ್ಬರು ನ್ಯೂಸ್ ಪೇಪರಲ್ಲಿ ರ್ಯಾಪ್ ಮಾಡ್ತಾರೆ. ನಾನು ಆ ಥರ ಏನಿಲ್ಲ ಸ್ನೇಹಿತರೆ, ನೀವು ಇದೇ ಥರ ಒಂದು ಬಾಕ್ಸು ಅಥವಾ ಕಂಟೈನರಲ್ಲಿ ಹಾಕಿಟ್ರೂ ಕೂಡ ನೀವು ಫಿಫ್ಟೀನ್ ಡೇಸ್ ಟ್ವೆಂಟಿ ಡೇಸ್ ತನಕ ಕೂಡ ಯೂಸ್ ಮಾಡ್ಬೋದು. ಸೊ ನಾನು ಜಾಸ್ತಿ ಫಾಲೋ ಮಾಡೋದಕ್ಕೆ ಹೋಗಲ್ಲ, ಇರೋದ್ರಲ್ಲಿ ಓಕೆ ಓಕೆ ಅಂತ ಅನ್ನೋವಷ್ಟು ಫಾಲೋ ಮಾಡ್ತೀನಿ. ಈ ಒಂದು ವ್ಲಾಗ್ ನಿಮಗೆ ಇಷ್ಟ ಆಯಿತಾ ಅಂತ ಅಂದ್ಬಿಟ್ಟು ಮಿಸ್ ಮಾಡದೆ ನನಗೆ ಕಮೆಂಟ್ ಮಾಡಿ ಸ್ನೇಹಿತರೆ. ನಾನು ನೆಕ್ಸ್ಟ್ ವೀಡಿಯೋ ಮಾಡೋದಕ್ಕೆ ನನಗೂ ಒಂದು ಖುಷಿ ಇರುತ್ತೆ. ಹೌದು, ಈ ಥರ ಇಷ್ಟಪಟ್ಟಿದ್ದಾರೆ, ಈ ರೀತಿಯಾಗಿ ಮಾಡಬೇಕು ಅಂತ ನನಗೂ ಒಂದು ಖುಷಿ ಮೂಮೆಂಟ್ ಅಂತ ಹೇಳ್ಬೋದು. ಮಿಸ್ ಮಾಡದೆ ನನಗೆ ಕಮೆಂಟ್ ಮಾಡಿ ಹೇಗಿದೆ ಅಂತ ಹೇಳಿಬಿಟ್ಟು, ಏನಾದರೂ ಸ್ವಲ್ಪ ಎಲ್ಪ್ ಆಯಿತು ಅಂದರೆ ಏನು ಎಲ್ಪ್ ಆಯಿತು ಅನ್ನೋದನ್ನು ಕೂಡ ನನಗೆ ಕಮೆಂಟ್ ಮಾಡಿ, ನಾನು ರಿಪ್ಲೈ ಮಾಡ್ತೀನಿ. ಹೋಗಿ ಬರಲಾ? ಬಾಯ್ ಸ್ನೇಹಿತರೆ, ನಮಸ್ತೆ.